ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪೋ. ಓಂ ಮಾಚಾಮ ಕೋಮಲ ವಿಶಾಲಧನ ವಿಚಿತ್ರ ವರ್ಷವಾಸನ ತಾಮಗಸ್ತ ಉತ್ತರ ತರ್ಮಗಡ ಕುಡಿಲಕ್ರಕೇಷ್ಟ ಇಷ್ಟವರ್ಣಂ ಶರಣ ಪ್ರಪತ್ತೆ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಭೂತನಾಥ ಸದಾನಂದ ಸರ್ವಭೂತ ದಯಾಪರ ರಕ್ಷ ರಕ್ಷ ಮಹಾಭಾಗೋ ಶಾಸ್ತ್ರೇ ತುಭ್ಯಂ ನಮೋ ನಮಃ. ಸರ್ವರಿಗೂ ಸುಸ್ವಾಗತ. ನಾನು ಶ್ರೀರಾಮ್ ಗುರುಸ್ವಾಮಿ ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. 40 ವರ್ಷ ಶಬರಿ ಯಾತ್ರೆ ಮುಗಿಸಿ ಈ ವರ್ಷ 41ನೇ ವರ್ಷ ಶಬರಿ ಯಾತ್ರೆ ಭಗವಂತನ ಕೃಪಾಕಟಾಕ್ಷದಿಂದ ನಡೀತಾ ಇದೆ. ಅಯ್ಯಪ್ಪ ಸ್ವಾಮಿ ಪೂಜೆ ಪುನಸ್ಕಾರ ಪಕ್ಕ ಜನಗಳಿಗೆ ಅರಿವು ಮೂಡಿಸುವ VSS media ಕಣ್ಣನವರು ಒಂದು ಪ್ರಶ್ನೆ ಹೇಳಿದರು. ಸ್ವಾಮಿ, ಮಾಲೆ ಹಾಕಿಲ್ಲ ಅಂತ ಮನೆಯಲ್ಲಿ ಪಡಿ ಪೂಜೆ ಮಾಡ್ಬೋದಾ ಸ್ವಾಮಿ ಅಂತ ಹೇಳ್ಬಿಟ್ಟು ಅವರು ಒಂದು ಪ್ರಶ್ನೆ ಹೇಳಿದ್ರು. ನನಗೆ ಗೊತ್ತಿರೋಂಗೆ ನಮ್ಮ ಗುರುಸ್ವಾಮಿಗಳು ನಾನು ಏನು ಪಾಠ ಹೇಳ್ಕೊಟ್ಟಿದ್ದಾರೋ ಅದ್ರ ಪ್ರಕಾರ ಕೆಲವು ವಿಷಯಗಳು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮನೆ ಮಡಿ ಆಚಾರ ಅನುಷ್ಠಾನವಾಗಿ ಇದ್ದರೆ, ಹಂಗಂದ್ರೆ ಮಾಲೆ ಹಾಕಿದರೆ ಮನೆ ಹೆಂಗೆ ಶುದ್ಧವಾಗಿ ಇರ್ತದೋ ಅದೇ ಥರ ಮನೆ ಶುದ್ಧ ಮಾಡಿಕೊಂಡು ಅಂಟು ಮುಟ್ಟು ಇರೋರು ಮನೆಯಲ್ಲಿ ಇರಕೂಡ್ದು, ಬೇರೆ ಕಡೆ ಕಳಿಸ್ಬಿಡ್ಬೇಕು. ಶುದ್ಧಿ ಮಾಡಿ ಆ ಮನೆಯಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆ, ಭಜನೆ, ಪಡಿ ಪೂಜೆ ಎಲ್ಲ ಮಾಡ್ಬೋದು. ಯಾಕೆಂದರೆ ಅಯ್ಯಪ್ಪ ಸ್ವಾಮಿನೇ ಬೇರೆ ಬೇರೆ ಮಾಡಬೇಡ, ಎಲ್ಲ ದೇವ್ರ ಥರ ಅವರು ಒಂದು ದೇವರು. ಏನಪ್ಪ ಅಂದರೆ ಸ್ವಲ್ಪ ಉಕ್ರ ಜಾಸ್ತಿ, ಮಡಿ ಆಚರಣೆ ಜಾಸ್ತಿ ಇರಬೇಕು, ಅಂಟು ಮುಟ್ಟು ಬೀಳಬಾರ್ದು. ಅದು ಮಾತ್ರ ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ಖಂಡಿತವಾಗಿ ಮನೆಯಲ್ಲಿ ಪಡಿಪೂಜೆ ಮಾಡ್ಬೋದು. ಈಗ ನಾವು ಇರುಮುಡಿ ಕಟ್ತಾ ಇದ್ದೀವಿ, ಬೇರೆಯವ್ರ ಕೈಲಿ ಆಗಲ್ಲ, ಅಂಗವಿಕಲರು, ಅವ್ರ ಕೈಲಿ ಶಬರಿಮಲೆ ಬರೋಕ್ಕಾಗಲ್ಲ, ಸಂದರ್ಭ ಇಲ್ಲ, ಅಸಂದರ್ಭ. ಅವ್ರು ಏನು ಮಾಡ್ತಾರೆ, ಸ್ವಾಮಿ ನಮ್ಮ ಕೈಲಿ ಆಗಲ್ಲ ಸ್ವಾಮಿ, ದಯವಿಟ್ಟು ಕಾಯಲ್ಲಿ ತುಪ್ಪ ತುಂಬಿಸ್ಕೊಡ್ತೀನಿ ಸ್ವಾಮಿ, ಆ ಅಯ್ಯಪ್ಪನಿಗೆ ಸೇರಿಸ್ಬಿಡಿ ಸ್ವಾಮಿ ಅಂತಾರೆ. ಆ ತುಪ್ಪ ಸೇರಿಸ್ಬೋದಾ ಸೇರಿಸ್ಬಾರ್ದಾ? ಆ ಥರದನ್ನೆಲ್ಲ ಖಂಡಿತವಾಗಿ ಮಾಡ್ಬೋದು, ಪಡಿಪೂಜೆ ಮಾಡ್ಬೋದು. ಆಮೇಲೆ ಮಧ್ಯಾಹ್ನ ಹೊತ್ತು ಹರಿವರಾಸನ ಆಡ್ತಾರ ಸ್ವಾಮಿ ಅಂತ ಹೇಳಿದ್ರು, ಪ್ರಶ್ನೆ ಬಂತು. ಮಧ್ಯಾಹ್ನ ಹೊತ್ತು ಏನೇ ಪೂಜೆ ಪುರಸ್ಕಾರ ಯಾರೇ ಮಾಡಿದ್ರು ಹರಿವರಾಸನ ಆಡಬಾರ್ದು. ರಾತ್ರಿ ಹೊತ್ತು ಪೂಜೆ ಇಟ್ಟರೇನೆ ಹರಿವರಾಸನ ಆಡ್ತಾರೆ. ಆಮೇಲೆ ಶಾಸ್ತ್ರ ಪ್ರಕಾರವಾಗಿ ನಾವು ಬ್ರಾಹ್ಮಣರು, ದೇವಸ್ಥಾನ ಅರ್ಚಕರು ಏನು ಹೇಳ್ತೀವಿ, ಪ್ರಾಣ ಪ್ರತಿಷ್ಠೆ ಹೇಳುವಾಗ ಬಿಂಬೇಸ್ಮಿನ್ ಕುಂಬೇಸ್ಮಿನ್ ಚಿತ್ರಪಟೇಸ್ಮಿನ್. ಬಿಂಬೇಸ್ಮಿನ್ ಅಂದರೆ ವಿಗ್ರಹ ಇಟ್ಟು ಪೂಜೆ ಮಾಡೋದು, ಕುಂಬೇಸ್ಮಿನ್ ಕಲಶ ಇಟ್ಟು ಪೂಜೆ ಮಾಡೋದು, ಗೊತ್ತಾಯ್ತಾ? ಚಿತ್ರಪಟೇಸ್ಮಿನ್ ಫೋಟೋ ಇಟ್ಟು ಪೂಜೆ ಮಾಡೋದು, ಭಾವಚಿತ್ರ.
ಗೊತ್ತಾಯ್ತಾ? ಆದಷ್ಟು ಎಲ್ಲ 95% ಎಲ್ಲ ಫೋಟೋ ಇಟ್ಟೆ, ಚಿತ್ರ ಫೋಟೋ ಇಟ್ಟೆ ಪೂಜೆ ಮಾಡೋದು. ಗೊತ್ತಾಯ್ತಾ? ಅದಕ್ಕೋಸ್ಕರವಾಗಿ ಏನು ಚಿಂತೆ ಮಾಡಬೇಡಿ. ಮನೇಲಿ ಶುದ್ಧವಾಗಿ ಇಟ್ಕೊಳ್ಳಿ. ಅಂಟು ಮುಟ್ಟಿರೋರು ಮನೇಲಿ ಇರಕೂಡ್ದು. ಗೊತ್ತಾಯ್ತಾ? ಆ ಥರ ಶುದ್ಧವಾಗಿ ಒಂದು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾರೆ, ಎಷ್ಟು ಭಯಭಕ್ತಿಯಿಂದ ಇದ್ದಾರೋ ಅದೇ ಥರ ನಿಮ್ಮ ಮನೆಯಲ್ಲಿ ಇದ್ದು ಧಾರಾಳವಾಗಿ ಅಯ್ಯಪ್ಪ ಸ್ವಾಮಿ ಪೂಜೆ ಭಜನೆ, ಅಯ್ಯಪ್ಪ ಸ್ವಾಮಿಗೆ ಎಲ್ಲ ಸ್ವಾಮಿಗಳು ಕರೆದು ಪೂಜೆ ಭಜನೆ ಮಾಡಿ, ಹೋಮ ಇತ್ಯಾದಿಗಳು ಮಾಡಿ, ಪಡಿಪೂಜೆ ಮಾಡಿ, ಬಂದಿರೋರಿಗೆಲ್ಲ ಅನ್ನದಾನ ಮಾಡಿ. ಯಾಕಂದರೆ ಅನ್ನದಾನ ಬಹುದಾನ. ದಾನ ಎಷ್ಟೇ ಕೊಟ್ರೂ ಇನ್ನೂ ಬೇಕು ಬೇಕು ಅಂತ ಮನಸ್ಸು ಬರುತ್ತೆ. ಆದರೆ ಅನ್ನದಾನ ಮಾತ್ರ ಅಪ್ಪ ಸ್ವಾಮಿ ಸಾಕಪ್ಪ, ನನ್ನ ಕೈಲಿ ಆಗಲ್ಲಪ್ಪ, ಸಾಕು ಸಾಕು ಅಂತ ಮನಸ್ಸು ಕೊಡೋದು ಅನ್ನದಾನ ಮಾತ್ರ. ಅನ್ನದಾನ ಮಹಾದಾನ ಪ್ರಧಾನ. ಆ ಅನ್ನದಾನ ಪ್ರಭು ಅವರು ಭಾರಿ ಇಷ್ಟ ಅನ್ನದಾನ. ಪೂಜೆ ಪುನಸ್ಕಾರ ಮಾಡಿ ಎಲ್ಲರಿಗೂ ಅನ್ನದಾನ ಮಾಡಿ ಸಂತೃಪ್ತಿ ಆಗಬೇಕು. ನೀವೆಲ್ಲ ಅಯ್ಯಪ್ಪ ಸ್ವಾಮಿ ಕೃಪಾಕಟಾಕ್ಷ ಪಡೆದು ಕ್ಷೇಮ ಧೈರ್ಯ ವೀರ್ಯ ವಿಜಯ ಆಯುರ ಆರೋಗ್ಯ ಇಷ್ಟಕಾಮ್ಯಾರ್ಥ ಸಕಲ ಸೌಭಾಗ್ಯ ಪಡೆಯಬೇಕು ಅಂತ ಕಲೆ ಕಲೆ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಓ ಸ್ವಾಮಿಯೇ ಶರಣಯ್ಯಪ್ಪ. ಹರಿಹರ ಪುತ್ರಾಯ ಪುತ್ರಲಾಭಾಯ ಮದಗಜ ವಾಹನಾಯ ಮಹಾಶಾಸ್ತ್ರೇ ಶತ್ರುನಾಶನಾಯ ಪ್ರತ್ಯಕ್ಷ ಶೂಲಾಯ ವರ ವರಸಮಾನಸೇ ಸ್ವಾಹ. ಸಸ್ತ ಸರ್ಪ್ಯಾಮಿ ಪೂರ್ಣ ಪುಷ್ಕಲಾ ಸಮೇತ ಹರಿಹರ ಪುತ್ರ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.